ನೋಡಿ ಎಷ್ಟು ಒಳಗಡೆ ಬಿಲೋ ಗ್ರೌಂಡ್ ಇನ್ಸೆಕ್ಟ್ಸ್ ಅಂತೀವಿ, ಇದನ್ನೆಲ್ಲ ಶ್ರೆಡ್ ಮಾಡ್ತಿರ್ತದೆ.
ಹೌದೌದು.
ಇಲ್ಲಿ ಏನು ತ್ಯಾಜ್ಯ ಬಿದ್ದಿದೆ ನೋಡಿ, ಅಲ್ಲೆಲ್ಲ ಅಷ್ಟು ಒಣಗಿದೆ. ಅದೇ ತೇವಾಂಶ ನೋಡಿ ಇಲ್ಲಿ ಅಲ್ವಾ.
ಹ್ಞೂ ಹ್ಞೂ
ಇಲ್ಲಿ ಈಗ ಇನ್ನೊಂದು ವಿಚಾರ ಹೇಳ್ತೀನಿ, ಸಮಯ ಯಾಕೆ ಹಿಡಿಯುತ್ತೆ ಒಬ್ಬ ರೈತನಿಗೆ? ನಾನು
ಹ್ಞೂ ಹ್ಞೂ
ಸಾವಯವವಾಗಿ ನಾನು ಮಾಡಬೇಕು ಅಂತಂದರೆ ಅಥವಾ ನೈಸರ್ಗಿಕವಾಗಿ ಮಾಡಬೇಕು ಅಂತಂದರೆ ಯಾಕೆ ಸಮಯ ಹಿಡಿಯುತ್ತೆ ಅಂತಂದರೆ, ಈಗ ನಾವಿಲ್ಲಿ ನಾನು ಮಲ್ಚ್ ಮಾಡಿದ್ದೀನಿ, ಅದು ಇಮಿಡಿಯೇಟು ಈ ಮರಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನ ಒದಗಿಸೋದಿಲ್ಲ.
ಹ್ಞೂ
ಅದು ಫಸ್ಟು ಈ ಥರದ್ದು ಹುಳ ಹುಪ್ಪಡಿಗಳು ಅದನ್ನು ಪುಡಿ ಮಾಡಬೇಕು.
ಹೌದು.
ಪುಡಿ ಮಾಡಿ ಆಮೇಲೆ ಅದು ಡಿಕಂಪೋಸ್ ಆಗಬೇಕು, ಕಳಿಬೇಕು.
ಹ್ಞೂ
ಕಳಿತು ಸೂಕ್ಷ್ಮಾಣು ಜೀವಿಗಳಿರ್ತದಲ್ಲ, ಸೂಕ್ಷ್ಮಾಣು ಜೀವಿ ತನ್ನ ಜೀವಕೋಶದಲ್ಲಿ ಇಟ್ಕೊಂಡಿರುತ್ತೆ.
ಹಾಂ ಹಾಂ
ಅದು ನೈಟ್ರೋಜನ್ ಫಿಕ್ಸಾರು ಮಾಡಿರ್ಬೋದು ಅಥವಾ ಇನ್ನೊಂದು ಯಾವುದಾದ್ರು ಇರ್ಬೋದು, ಅದು ಜೀವಕೋಶದಲ್ಲಿ ಇಟ್ಕೊಂಡಿರುತ್ತೆ.
ಓಕೆ. ಹಾಂ ಹಾಂ
ಅದು ಸತ್ತ ನಂತರ ಮಣ್ಣಿಗೆ ರಿಲೀಸ್ ಆಗೋದು, ಆ ಜೀವಕೋಶ ರಿಲೀಸ್ ಆಗೋದಕ್ಕೆ, ಅದು ಪೋಷಕಾಂಶ ರಿಲೀಸ್ ಆಗೋದಕ್ಕೆ.
ಓಕೆ. ಪೋಷಕಾಂಶ. ಹಾಂ ಹಾಂ
ಹಾಗೆ ಇಯರ್ವಿಗ್ ಹೋಯ್ತು, ನಾನು ನೋಡಿದೆ ಇಯರ್ವಿಗ್, ಅದ್ರ ಬಗ್ಗೆ ಹೇಳ್ತೀನಿ. ಹಾಗಾಗಿ
ಹ್ಞೂ ನಿಮಗೆ ಭೂಮಿ ಇಲ್ಲಿ ಎಷ್ಟು ತಣ್ಣಗಿದೆ ನೋಡಿ, ಭೂಮಿ ತಣ್ಣಗಿರಬೇಕು ಮಣ್ಣು.
ಹೌದು, ಇಲ್ಲಿ ಇನ್ನೊಂದು ಹೇಳದ್ನಲ್ಲ, ಮಣ್ಣಿನ ಕಲರ್ ಕೂಡ ನೋಡಿ ಈ ರೀತಿ ಇರಲಿಲ್ಲ ಮೊದಲು ಮಣ್ಣು.
ಹ್ಞೂ ಓಕೆ.
ಮತ್ತು ಟೆಕ್ಸ್ಚರ್ ನೋಡಿ ಎಷ್ಟು ಲೈಟ್ ವೆಯ್ಟ್ ಇದೆ, ಮತ್ತು ಎಷ್ಟು ಇದಾಗಿ ಇಲ್ಲೇ ಗೊತ್ತಾಗ್ತದೆ.
ಹಾಂ ಹಾಂ
ನಾವು ಅದೀಗ ಈಗ ಅವರು ರೈತರೊಬ್ಬರು ತೋರಿಸಿದ್ರಲ್ಲ, ನೀರೊಳಗಡೆ ಹಾಕಿ ಮೇಲ್ಗಡೆ ತೇಲ್ತಿತ್ತಲ್ಲ ಸಾವಯವ ಬಯೋಮಾಸು ಹ್ಯೂಮಸ್ ಹೇಗೆ ಇದೆ.
ಹ್ಞೂ ಅದೇ ಬಯೋಮಾಸ್ ನೋಡಿ, ಇಲ್ಲೇ ಇಲ್ಲೇ ಇದೆಯಲ್ಲ, ಕಣ್ಣಿಗೆ ಕಾಣುತ್ತಲ್ಲ.
ಹಾಂ ಹೌದು
ಅದು ನಾವೇನು ಇದೇ ಮಾಡಬೇಕಾಗಿಲ್ಲ, ನ್ಯಾಚುರಲ್ ಫಾರ್ಮಿಂಗ್ ಮಾಡೋರು ಭೂಮಿಲಿ ಇದ್ದೇ ಇರುತ್ತದೆ.
ಹೌದು ಹೌದು. ಹಾಗಾಗಿ ಹೇಳಿದ್ನಲ್ಲ, ಜೀವಕೋಶದಲ್ಲಿ ಹಿಡಿದಿಟ್ಕೊಂಡು ಅದು ಸತ್ತ ನಂತರ ಅದು ಮಣ್ಣಿಗೆ ದೊರಕುವುದು ಅಂತೇಳಿ.
ಹ್ಞೂ
ಆ ರೀತಿ ಜೀವಾಣುಗಳು, ಸೂಕ್ಷ್ಮಾಣು ಜೀವಿಗಳು ಯಥೇಚ್ಛವಾಗಿ ಆಗಬೇಕು. ಯಾಕೆಂದರೆ ಒಂದು ಮರಕ್ಕೆ ಎಷ್ಟು ಪೋಷಕಾಂಶಗಳು ಬೇಕು ಅಷ್ಟೂ ದೊರಕಬೇಕು ಅಂತ ಆಗಬೇಕಲ್ಲ ಅಲ್ಲಿ, ಅಲ್ವಾ?
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಥರ ಬೋತ್ ಅಬಂಡೆನ್ಸು ಮತ್ತು ವೈವಿಧ್ಯತೆಯಲ್ಲಿ ಸೂಕ್ಷ್ಮಾಣುಗಳ ಜೀವಿ ಜಾಸ್ತಿಯಾಗಿ ಅವು ಸತ್ತು ಅವು ಹಿಡಿದಿಟ್ಟಿಟ್ಕೊಂಡಿರುವಂಥ ಪೋಷಕಾಂಶನ ಮತ್ತೆ ಮಣ್ಣಿಗೆ ಕೊಡೋ ಅಷ್ಟರಲ್ಲಿ ಕನಿಷ್ಠ ಅಂತಂದ್ರೂ 2ರಿಂದ 3 ವರ್ಷ ಹಿಡಿಯುತ್ತೆ.
ಹ್ಞೂ ಓಕೆ. ಹಾಂ
ಹಾಗಾಗಿ ನಾವು ಏನು ಆರ್ಗ್ಯಾನಿಕ್ ಮಾಡೋಕ್ಕೆ ಹೋಗ್ತೀವಿ ಅಥವಾ ನೈಸರ್ಗಿಕವಾಗಿ ಮಾಡೋಕ್ಕೆ ಹೋಗ್ತೀವಿ ಅಂತಂದರೆ, ನೈಸರ್ಗಿಕವಾಗಿ ಅದೇ ನನ್ನಂಥವ್ರು, ನನಗೆ ಬೇರೆ ಕಡೆ ಅನುಕೂಲ ಇರುವಂಥವ್ರು ಒಮ್ಮೆಲೇ ಹೋಗ್ಬೋದು.
ಹ್ಞೂ
ಅದೇ ಒಬ್ಬ ಸಾಮಾನ್ಯ ರೈತ ಮಾಡ್ತೀನಿ ಅಂತಂತಂದರೆ ಹಂತ ಹಂತವಾಗಿ ಹೋಗಬೇಕು
ಹೌದು ಹೌದು.
ಅಲ್ಲ. ಅವರು ಅಟ್ಲೀಸ್ಟ್ ಜೀವ ವೈವಿಧ್ಯತೆ ಇಷ್ಟು ಪೋಷಣೆ ಮಾಡೋಕ್ಕೆ ಸಾಧ್ಯ ಆಗದೇ ಇದ್ದರೂ ಕೂಡ, ಯಾಕೆಂದರೆ ಈಗ ಒಬ್ಬ ರೈತ ಅಂತಂದರೆ, ಈಗ ನೀವೇ ಬನ್ನೂರು ಕೃಷ್ಣಪ್ಪ ಅವ್ರನ್ನ ಮಾತಾಡ್ಸಿದ್ದೀರಿ ಪಂಚತರಂಗಿಣಿಯಲ್ಲಿ, ಇವನ್ ಹೆಂಗೆ ಮಾಡಿದ್ದು ಅಂದರೆ ನಡೆದಾಡೋದಕ್ಕೂ <laughs> ಕಷ್ಟ ಇದೆ ತಾನೇ.
ಹ್ಞೂ ಹ್ಞೂ ಹೌದು.
ಅಷ್ಟು ಬೆಳೆಗಳನ್ನ ಹಾಕೊಂಡಿದ್ದಾರೆ. ಯಾಕೆಂದರೆ ಒಬ್ಬ ರೈತನಿಗೆ ಪ್ರತಿಯೊಂದು ಬೆಳೆಯಿಂದನೂ ಆದಾಯ ಬರಬೇಕು ಅಲ್ವಾ? ನನಗೆ ಅಷ್ಟು
ಅವರು ಕಮರ್ಷಿಯಲ್ ಆಗಿ ತೊಗೊತಾ ಇದ್ದಾರೆ, ಪ್ಲಸ್ ಅವರು ಭೂಮಿಗೆ ಒಳ್ಳೇದು ಮಾಡ್ತಾ ಇದ್ದಾರೆ.
ಹೌದು ಹೌದು
ಹಾಂ, ಯಾವುದೇ ರೀತಿ ರಾಸಾಯನಿಕ ಆಗ್ತಾಯಿಲ್ಲ, ಉಳುಮೆ ಮಾಡ್ತಾಯಿಲ್ಲ, ಎಲ್ಲವನ್ನೂ ಅನುಸರಿಸ್ತಾ ಇದ್ದಾರೆ.
ಅಲ್ವಾ? ಹಾಂ, ಸೊ ನನಗೆ ಅಷ್ಟೊಂದು ನೆಸೆಸಿಟಿ ಇಲ್ಲದೆ ಇರೋದ್ರಿಂದ ನಾನು ಇದನ್ನೆಲ್ಲ ಹಾಗೆ ತೆಕ್ಲು ಬಿಟ್ಟಿದ್ದೀನಿ. ಅದನ್ನೇ ನಮ್ಮ ಮನೆ ಕಡೆ ನಮ್ಮ ರಿಲೇಟಿವ್ಸ್ ಎಲ್ಲ ಆಡ್ಕೊಂತಾರೆ, ತೆಕ್ಲು ಬಿಟ್ಟಿದ್ಯಾ, ಇದು ಮಾಡಿದ್ಯಾ ಅಂತೇಳಿ.
ಹಾಂ
ಈಗ ಇಯರ್ ವೀಕ್ ಬಗ್ಗೆ ಹೇಳ್ತಾ ಇದ್ನಲ್ಲ, ಅದು ಈ ತೋಟಗಳಲ್ಲಿ ಬಹಳ ಮುಖ್ಯವಾದಂಥ ಪ್ರಿಡೇಟರ್, ಅದು ಜನರಲಿಸ್ಟ್ ಪ್ರಿಡೇಟರ್ ಅಂತೀವಿ.
ಹಾಂ, ಫೋಟೋ ಕಳಿಸಿ.
ಹಾಂ, ಕಳಿಸ್ತೀನಿ. ಅದು ಹೋಯ್ತದು, ಅದು ನೀವು ಅದು ಅಲ್ಲಿ ಇನ್ನೊಂದು ಕಡೆ ಟ್ರೈ ಮಾಡೋಣ.
ಹಾಂ,
ಅದು ಟೈಟಾಗಿರುವಂಥ ಪ್ಲೇಸಲ್ಲಿ ಅದು ಇರೋದಿರುತ್ತೆ.
ಓಕೆ.
ಅದೇನಂತಂದರೆ ಅದು ಪ್ರಮುಖತೆ ಏನಂತಂದರೆ ಜನರಲಿಸ್ಟ್ ಪ್ರಿಡೇಟರು ಎಲ್ಲನೂ ತಿಂದಾಕುತ್ತೆ, ಮತ್ತು ಎಲ್ಲ ಸ್ಟೇಜನ್ನು ತಿಂದಾಕುತ್ತೆ.
ಹ್ಞೂ ಹ್ಞೂ
ಎಗ್ಗಿರ್ಬೋದು, ಲಾರ್ವಾ, ಪ್ಯೂಪಾ, ಅಡಲ್ಟು ನಾಲ್ಕನ್ನು ತಿಂದಾಕುತ್ತೆ ಅದು.
ಹಾಂ ಹಾಂ
ಅದ್ರ ಹಿಂದ್ಗಡೆ ಕೊಂಡಿ ಇರುತ್ತೆ, ಈ ಎರಡು ಹಿಂಗೆ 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 ಕೊಂಡಿ ಇರುತ್ತೆ, ಪಿನ್ಸರ್ಸ್ ಅಂತಾರೆ.
ಹಾಂ ಹಾಂ, ಓಕೆ ಓಕೆ, ಹಾಂ, ಗೊತ್ತಾಯ್ತು ಈಗ.
ಹಾಂ, ಅದರಲ್ಲಿ ಹಿಡಿದು ತಿಂದಾಕುತ್ತೆ ಅದು.
ಹಾಂ ಹಾಂ ಹಾಂ
ಅದನ್ನು ಯುರೋಪಿಯನ್ ರೈತರು ಅವರಲ್ಲಿ ತೋಟಗಳಿದಾವಲ್ಲ, ಆ್ಯಪಲ್ ತೋಟ, ಪಿಯರು, ಪ್ಲಮ್ಮು, ಆ ತೋಟಗಳನ್ನ ಆರ್ಗ್ಯಾನಿಕ್ಕಾಗಿ ಮಾಡಬೇಕು ಅಂತ ಅವರು ಹೊರಟಾಗ, ಯಾಕೆಂದರೆ ಅವರು ಎಲ್ಲ ರಾಸಾಯನಿಕ ಮಾಡಿ ಹಾಳು ಮಾಡ್ಕೊಂಡಿದ್ರು.
ಹಾಂ ಹಾಂ, ಓಕೆ.
ಅದನ್ನು ಮಾಡಬೇಕು ಅಂತ ಹೊರಟಾಗ ಪರ್ಟಿಕ್ಯುಲರಾಗಿ ಆ ಇಯರ್ ವಿಗ್ ಪಾಪ್ಯುಲೇಷನ್ನ ಇನ್ಕ್ರೀಸ್ ಮಾಡ್ಕೊಬೇಕು ಅಂತ ಪ್ರಯತ್ನ ಪಡ್ತಾರೆ. ಏನಾಗುತ್ತೆ ಅದ್ರದ್ದು ಇನ್ನೊಂದು ಗುಣ ಅದ್ರದ್ದು ಅಂದರೆ ವರ್ಷಕ್ಕೆ ಅದು ಒಂದೇ ಸರಿ ಬ್ರೀಡ್ ಮಾಡೋದು.
ಹ್ಞೂ
ಅದು ಆ ಇಯರ್ ವಿಗ್ಗು, ಅದನ್ನು ಯೂನಿ ವೋಲ್ಟೈನ್ ಅಂತಾರೆ, ವೋಲ್ಟೈನಿಸಮ್ ಅಂತಾರೆ, ಯೂನಿ ವೋಲ್ಟೈನ್ ಆರ್ಗ್ಯಾನಿಸಮ್.
ಹಾಂ ಹಾಂ,
ಅದು ವರ್ಷಕ್ಕೆ ಒಂದೇ ಸರಿ ಮಾಡೋದ್ರಿಂದ ಅದೊಂದು ಬಾಟಲ್ ನೆಕ್ಕು, ಅವ್ರಿಗೆ ಯಥೇಚ್ಛವಾಗಿ ಅದರ ಸಂಖ್ಯೆನ ಇನ್ಕ್ರೀಸ್ ಮಾಡೋಕ್ಕಾಗಲಿಲ್ಲ, ಅದೊಂದು ಕಾರಣ.
ಓಕೆ. ಹ್ಞೂ ಹ್ಞೂ
ಮತ್ತು ಅವ್ರದ್ದೆಲ್ಲ ಟೆಂಪ್ರೇಟ್ ಕಂಟ್ರಿ ಅಲ್ವಾ, ಶೀತೋಷ್ಣ ವಲಯದಲ್ಲಿ ಬರ್ತದೆ, ನಮ್ಮದು ಉಷ್ಣವಲಯದಲ್ಲಿ.
ಸಮಶೀತೋಷ್ಣ ವಲಯ.
ಹಾಂ, ಅದು ಸಬ್ ಟ್ರಾಪಿಕಲ್, ಟ್ರಾಪಿಕಲ್ ಎರಡೂ ಬೆಳೆದ್ರಿಂದ ನಮ್ಮಲ್ಲಿ ಇಷ್ಟು ಪೂರಕವಾದಂಥ ವಾತಾವರಣ ಇದೆ ಅಂತಂದರೆ ನಮ್ಗೆ ಯಾವುದು ಬೇಕು, ಈಗ ನೋಡ್ತಾ ಇದ್ದೀರಲ್ಲ ಎಷ್ಟು ವೈವಿಧ್ಯತೆ ಇದೆ, ಯಾವುದು ಬೇಕು ನಾವು ಒಂದು ಒಂದು ಪೂರಕವಾದಂಥ ವಾತಾವರಣ ಸೃಷ್ಟಿ ಮಾಡಬೇಕಷ್ಟೆ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಕೆಲವೊಂದು ಕಡೆ ಬಿಸಿಲೇ ಬರಲ್ಲ, ಕೆಲವೊಂದು ಕಡೆ ಮಂಜು ಬೀಳ್ತಾನೆ ಇರುತ್ತೆ, ಸ್ನೋ.
ಹೌದು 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 ಹೌದು, ಹಾಗಾಗಿ ಹೌದು
ನಮ್ಗೆ ಆ ಥರ ಏನಿಲ್ಲ, ಕೆಲವೊಂದು ಪ್ರದೇಶ ಅಷ್ಟೇ ಸೀಮಿತ ಅದು ಆ ಒಂದು ಇದಕ್ಕೆ.
ಹೌದು. ಸೊ ಹಾಗಾಗಿ ನಮ್ಮ ದೇಶದಂಥ ದೇಶ ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ನಾವು ಅಷ್ಟು ಅದೃಷ್ಟ ಮಾಡಿದ್ದೀವಿ. ನಾವು ಅದ್ರ ಬಗ್ಗೆ ತಿಳ್ಕೊಂಡು ಪರಿಸರಕ್ಕೆ ಹಾನಿ ಮಾಡ್ದೇ ವ್ಯವಸಾಯ ಮಾಡ್ಕೊಂಡು ಹೋದರೆ ಪರಿಸರ ನಮಗೆ ಸಹಾಯ ಮಾಡುತ್ತೆ. ನೀವು ಅಲ್ಲಿ ಓದಿರ್ಬೋದು, ಜಸ್ಟ್ ಹೆಲ್ಪಿಂಗ್ ನೇಚರ್ ಅಂತೇಳಿ ಬೋರ್ಡ್ ಹಾಕಿದ್ದೆ, ಬೇಕಾದ್ರೆ ಲಾಸ್ಟಲ್ಲಿ ನೋಡಿ ಇನ್ನೊಂದು ಸರಿ.
ಹ್ಞೂ ಹ್ಞೂ
ಹಾಂ, ಸೊ ನಾನು ಆಗಲೇ ಹೇಳಿದ್ನಲ್ಲ, ಸೊ ಇಲ್ಲಿ ನಾವು ಪೂರಕವಾದಂಥ ಪರಿಸರನ ಸೃಷ್ಟಿ ಮಾಡುವಂಥದ್ದು ಸ್ಥಳೀಯವಾಗಿ ಅದು ಸಹಾಯ ಮಾಡುತ್ತೆ.
ಹ್ಞೂ
ನಿಮಗೆ ಒಂದು ಕಾಲ್ಪನಿಕ ಒಂದು ಚಿತ್ರಣ ಕೊಡ್ತೀನಿ, ಆಯಿತಾ? ಇದು ಒಂದು ತೋಟ. ಬನ್ನಿ ಹಾಗೆ ಮುಂದೆ, ಅಲ್ಲಿ ಪಕ್ಕದಲ್ಲಿ ಒಂದು ತೋಟ ಇದೆ, ಆಯಿತಾ?
ಹ್ಞೂ ಹ್ಞೂ
ಕಾಲ್ಪನಿಕವಾದ ಒಂದು ಚಿತ್ರಣ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ.
ಹ್ಞೂ
ಇಲ್ಲಿ ಭತ್ತದ ಗದ್ದೆ ಇದೆ, ಅದ್ರ ಪಕ್ಕನೂ ಭತ್ತದ ಗದ್ದೆ ಇದೆ, ಆಯಿತಾ?
ಹ್ಞೂ ಓಕೆ.
ಇಲ್ಲಿ ಸ್ವಲ್ಪ ಹುಷಾರಾಗಿ ಇಳೀರಿ, ಇಲ್ಲಿ ಡೌನ್ ಇದೆ.
ಹಾಂ
ಇಲ್ಲಿ ಸ್ವಲ್ಪ ನವಿಲು ಹಾರೋಯ್ತು.
ಹಾಂ, ನವಿಲು ಹಾರೋಯ್ತು.
ಹಾಂ, ಹುಷಾರು ಹುಷಾರು ಹುಷಾರು, ಇಲ್ಲಿ ಸ್ವಲ್ಪ ಡೌನ್ ಇದೆ, ಬನ್ನಿ.
ಅವಾಗಲೇ ಸೌಂಡ್ ಮಾಡ್ತು ಅದು.
ಈಗ ಅಲ್ಲೊಂದು ತೋಟ ಇದೆ, ಅಲ್ಲಿ ಕಾಣಿಸ್ತದಾ?
ಹಾಂ, ಇದನ್ನೆಲ್ಲ ಮಾಡ್ತೀರಾ ನೀವು? ಬ್ರಷ್ ಕಟ್ ಮಾಡ್ತೀರಾ? ಈ ಜಾಗ ಇಲ್ಲ.
<laughs> ಮಾಡಿದ್ದೀನಿ, ಕೆಳಗಡೆ ಮಾಡಿದ್ದೀನಿ, ಬನ್ನಿ. ಲಾಸ್ಟ್ 2 ವಾರದಲ್ಲಿ ಇದಕ್ಕೆ ಸಮಯ ನಂಗೆ ಸಿಕ್ಕಿದಾಗ ಮಾಡ್ತೀನಿ, ಏಕೆಂದರೆ ನಾನು ಬಂದಾಗ ಒಂದೊಂದು ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತೀನಿ.
ಹಾಂ,
ಒಂದೊಂದು ಕೆಲಸ ಮಾಡ್ಬೇಕು. ನೋಡಿ, ಇದೊಂದು, ಅದು ಪ್ರೈಮ್ ರೋಸ್ ಅಂತಾರೆ ನೋಡಿ.
ಓಕೆ,
ಇದು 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 ಸ್ವ್ಯಾಲೋಟೈಲ್ ಬಟರ್ಫ್ಲೈ.
ಅಲ್ಲೇ ಇರಲಿ, ಅಲ್ಲೇ ಇರಲಿ, ಕೂತ್ಕೊಳ್ಳೋ.
ಮಂಗಳೂರಲ್ಲಿ 100 ರೂಪಾಯಿ ಏನೋ ಒಂದು ಟಿಕೆಟ್, ಬಟರ್ಫ್ಲೈ ಪಾರ್ಕ್ ಅಂತ ಇದೆ.
ಹಾಂ ಹಾಂ
ನನ್ನ ಮಗ ಬಂದರೆ ಇದೆಲ್ಲ ಅಬ್ಸರ್ವ್ ಮಾಡ್ಬೋದು. ನಾನು ಅಲ್ಲಿ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿ ಬಟರ್ಫ್ಲೈ ಪಾರ್ಕ್ ಆಗಿದೆ.
ಹ್ಞೂ ಹ್ಞೂ ಓಕೆ.
ಸ್ವ್ಯಾಲೋ ಟೈಲ್, ಆ ಕೆಳಗಡೆ ಟೈಲ್ ಥರ ಇದೆ ನೋಡಿ, ಅದೊಂದು ಪ್ರಭೇದದ ಅದು, ಆ ಸ್ವ್ಯಾಲೋ ಟೈಲ್ ಬಟರ್ಫ್ಲೈ ಅಂತೇಳಿ.
ಹಾಂ ಹಾಂ ಹಾಂ
ಅದು 9 ಸೆಂಟಿಮೀಟರ್ ಏನೋ ಇದೆ. ಅದೀಗ ಅಗಲ ಮಾಡ್ಕೊಂಡು ಕೂತಿದೆಯಲ್ಲ, ಹಾಂ, ಅದು 9 ಸೆಂಟಿಮೀಟ್ರ್ ಇದೆ.
ಹಾಂ ಹಾಂ.
ಹಾಂ, ಈಗ ಹೇಳದ್ನಲ್ಲ, ಈ ಕಡೆ ಇದು ಉತ್ತರಕ್ಕೆ ಇವ್ರದ್ದು ಭತ್ತದ ಗದ್ದೆ ಇದೆ.
ಒಂದೆಲ್ಗಲ್ಲ ಇದು?
ಹಾಂ ಹೌದು, ಒಂದೆಲ್ಗ. ಅದು ಕೂಡ ಮೈನರ್ ವೀಡೋ ಅದರಲ್ಲಿ ಭತ್ತದ ಗದ್ದೆನಲ್ಲಿ.
ಅದಾಗೆ ಅದೇ ಬಂದಿರೋದಾ? ಹಾಂ
ಇಲ್ಲಿ ಭತ್ತ ಬೆಳೀತಿದ್ರು ಅಂತ ಹೇಳದ್ನಲ್ಲ ಮೊದಲೇ, ಎಲ್ಲೋ ಒಂದು ಕಡೆ ಅಲ್ಲಿ ಎಲ್ಲೋ ಒಂದು ಕಡೆ ಇತ್ತು, ಅಲ್ಲಿಂದ ಸ್ಪ್ರೆಡ್ ಆಗಿರೋದು ಅದು.
ಹಾಂ ಹಾಂ
ಒಂದೆಲ್ಗ ಬಿಟ್ಕೊಂಡಿದೆ.
ಓಕೆ.
ಆಮೇಲೆ ನೀವು ಇದನ್ನು ನೋಡ್ಬೋದು, ಯಥೇಚ್ಛವಾಗಿ ಇದು ಬೆಳೆದಿದೆ, ಅದು ಶಂಖಪುಷ್ಪಿ. ಅದು ಒಂದೆಲ್ಗ ಬ್ರಾಹ್ಮಿ.
ಹ್ಞೂ ಹ್ಞೂ ಹಾಂ, ಶಂಖಪುಷ್ಪ ನೋಡಿದೆ.
ಶಂಖಪುಷ್ಪ ನೋಡಿದ್ರಲ್ಲ, ಇಲ್ಲೆಲ್ಲ ಹೊಡೆದಿದ್ದೀನಿ ನೋಡಿ.
ಹ್ಞೂ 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 ಹ್ಞೂ
ಇಲ್ಲಿ ಆ್ಯಕ್ಟಿವಿಟಿ, ಚಿಟ್ಟೆಗಳ ಆ್ಯಕ್ಟಿವಿಟಿ ಕಡಿಮೆ ಸ್ವಲ್ಪ, ಅದೇ ಅಲ್ಲಿ ಜಾಸ್ತಿ.
ಹ್ಞೂ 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 ಇಲ್ಲೂ ಇದೆ, ಓಡಾಡ್ತಾ ಇದೆ ಈಗ.
ಅದೇ ಈಗ ಸ್ವಲ್ಪ ಇದು ಬಂದ ಮೇಲೆ.
ಇಲ್ಲೊಂದು ಸ್ವಲ್ಪ ಬಿಸಿಲಿದೆಯಲ್ಲ, ಹಂಗಾಗಿ ಎಲ್ಲ ಆ ಕಡೆ ಹೋಗ್ಬಿಟ್ಟಿದೆ.
ಹಾಂ ಹಾಂ ಸೊ ಬನ್ನಿ ಇಲ್ಲಿ ನಾನು ಏನು ಹೇಳೋದಕ್ಕೆ ಹೊರಟಿದ್ದೆ, ಒಂದು ಕಾಲ್ಪನಿಕ ಚಿತ್ರಣ ಮಾಡ್ಕೊಳ್ಳಿ ಅಂತೇಳಿ.
ಹಾಂ ಹಾಂ
ಈಗ ಆ ತೋಟ ಅವರು ಪ್ರತಿ 3 ತಿಂಗಳಿಗೊಮ್ಮೆ ಕಳೆ ಬೆಳೆದಂಗೆ ರೋಟೋವೇಟ್ರ್ ಹೊಡಿಸ್ಬಿಡ್ತಾರೆ, ಆಯಿತಾ?
ಹಾಂ ಹಾಂ
ಆ ತೋಟನೂ ಕೂಡ ಹಾಗೇನೆ, ಅಲ್ಲಿ ಪಕ್ಕದಲ್ಲಿ ಆ ಕಡೆ ಈ ಕಡೆ ದಕ್ಷಿಣಕ್ಕೆ ಅವರು ಕೂಡ ಪ್ರತಿ 3 ತಿಂಗಳಿಗೊಮ್ಮೆ ರೋಟೋವೇಟ್ರ್ ಹೊಡಿಸ್ಬಿಡ್ತಾರೆ.
ಓಕೆ. ಹಾಂ ಹಾಂ
ಏನಾಗಿ ಒಂದು ಕಾಲ್ಪನಿಕ ಚಿತ್ರಣಕ್ಕೆ ಮುಂಚೆ ಈ ರೀತಿ ಇರೋದ್ರಿಂದ, ಯಥೇಚ್ಛವಾಗಿ ಹ್ಯೂಮಸ್ ಡೆವಲಪ್ ಆಗಿರೋದ್ರಿಂದ, ಈಗ ಕಳೆದ 15 ದಿವಸದಿಂದ ಯಥೇಚ್ಛವಾಗಿ ಮಳೆ ಬಂತು ನೋಡಿ.
ಹ್ಞೂ ಹೌದು. ಹ್ಞೂ
ಆ ಯಲಹಂಕದಲ್ಲೆಲ್ಲ, ನಾನು ಯಲಹಂಕ ಹತ್ರ ಇರೋದು, ವಿದ್ಯಾರಣ್ಯಪುರ ಸೈಡು, ಅಲ್ಲೆಲ್ಲ ಎಷ್ಟು ಮುಳುಗಡೆ ಆಗಿತ್ತು ನೋಡಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಮಳೆ ಇಲ್ಲೂ ಬಿದ್ದಿದೆ. ಅವ್ರದ್ದು ಒಂದಡಿ ನೀರು ನಿಂತಿತ್ತು ಇದ್ರ ಮೇಲೆ.
ಹಾಂ ಓಕೆ.
ಇಲ್ಲಿ ಒಂದು ಹನಿ ನೀರು ಕೂಡ ಇರಲಿಲ್ಲ ಇಲ್ಲೆಲ್ಲೂ ಕೂಡ.
ಹ್ಞೂ ಹ್ಞೂ
ಈಗ ಇಷ್ಟು ಬಿಸಿಲು ಹೊಡಿತಿದೆ ಅಲ್ವಾ, ಎಲ್ಲಾದರೂ ಬಗದ್ ನೋಡಿ ಎಷ್ಟು ತೇವಾಂಶ ಇರುತ್ತೆ ಅಂತೇಳಿ.
ಹೌದು,
ನಮಗೆ ಬೇಕಂದರೆ ಒಂದಲ್ಗನೂ ಇದೆ ನೋಡಿ. ನಾನು ಇವತ್ತೇ ಬಂದಿದ್ದು, ಕಳೆದ 15 ದಿವ್ಸಕ್ಕೆ ಹೋಗಿದ್ದಕ್ಕೆ.
ತೇವಾಂಶ.
ತೇವಾಂಶ ಇದೆ. ಇಲ್ಲೋಯ್ತು ಇಲ್ಲೋಯ್ತು ಇಯರ್ ಬಿಗ್ಗದು ತಕ್ಷಣಕ್ಕೆ ಮಾಯ ಆಗ್ಬಿಡುತ್ತೆ. ಅದೇ ಹೇಳಿದ್ನಲ್ಲ, ಇಯರ್ ವಿಗ್ಗು, ಇಲ್ಲಿ ಇಯರ್ ವಿಗ್ ಎಷ್ಟು ಪಾಪ್ಯುಲೇಷನ್ ಇದಾಗಿದೆ ಅಂತಂದರೆ.
ಈಗ ಇದನ್ನೆಲ್ಲ ಸಾವಯವ ತ್ಯಾಜ್ಯ ಯಾಕೆ ಹಿಂಗೆ ಬಿಟ್ಟಿದ್ದೀರಾ, ಹೆಂಗೆ ಬಿಟ್ಟಿದ್ದೀರಾ ಅಂದರೆ, ಇದೇ ಥರ ಇಲ್ಲಿ ಬೆಳೆದಿತ್ತು, ಇದು ಕಟ್ ಮಾಡಿ ಇಲ್ಲೇ ಬಿಟ್ಟಿದ್ದೀರಾ.
ಹಾಂ, ಹೌದು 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 ಹೌದು.
ಇದೇ ಥರ ಕಬ್ಬನ್ನ ತಗೊಂಡು ತರಗನ್ನ ಅಲ್ಲೇ ಬಿಟ್ಟರೆ ಅಲ್ಲೇ ಹ್ಯೂಮಸ್ ಕ್ರಿಯೇಟ್ ಆಗುತ್ತೆ.
ಹಾಂ, ಬಿಟ್ಟರೆ ಆಗ್ತಿತ್ತು. ಅವ್ರು ಏನೇನೋ ರೀಸನ್ ಹೇಳ್ತಾ ಇದ್ದಾರೆ, ಅಯ್ಯಪ್ಪ ನಾ ಏನೋ ಗಾಡಿ ತರಬೇಕಾಗಿತ್ತು ಆ ಥರ. ಅದಕ್ಕೆ ಇಡೀ ಗದ್ದೆನೆಲ್ಲ ಸುಡುವಂಥದ್ದು ಏನು ಅವಶ್ಯಕತೆ ಇದೆ?
ಅವಶ್ಯಕತೆ ಇಲ್ಲ. ಈಗ ಅಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ ಅಂದಂಗೆ ನಮ್ಮ ತೋಟದಲ್ಲಿ ಇಷ್ಟೊಂದು ಬಯೋಮಾಸ್ ಬೀಳಲ್ವಲ್ಲ ಅಂತ ಅನ್ಸುತ್ತೆ ಎಲ್ರಿಗೂ.
ಹಾಂ, ಹೌದು ಹೌದು, ಬೀಳುತ್ತೆ, ಹೌದು.
ಅವ್ರಿಗೆ ಬೀಳುತ್ತೆ, ಸುಟ್ಟಾಕ್ತಾರೆ.
ಈಗ ನೋಡಿ, ಇವೆಲ್ಲ ತೆಂಗು ನಾನು ಹೇಳಿದ್ನಲ್ಲ, ಒಂದು 60 ತೆಂಗುಗಳನ್ನ ತೆಗ್ಸಿದೆ ಅಂತ. ಇವೆಲ್ಲ ಆಮೇಲೆ ಹಾಕಿದವು, ನಾನು ಏನೂ ಹಾಕಿಲ್ಲ. ಅದೇ ಒಂದು ಸರಿ ಜೈವಾಮೃತ ಕೊಟ್ಟೆ, ಅದನ್ನು ನೋಡಿ, it's a brilliant idea, ಆ ಮಣ್ಣಲ್ಲಿ ಅಷ್ಟು ಜೀವಾಣುಗಳ ಸಮೂಹ ಇದೆ ಅಂದ್ಬಿಟ್ಟು ಅದನ್ನೇ ನಾನು ಮಾಡಿ ಅಲ್ಲಿ ಡ್ರಮ್ ಇಟ್ಟಿದ್ದೆ, ಅಲ್ಲಿ ನೆರಳು ಬೀಳುತ್ತಲ್ಲ ಯಾವಾಗಲೂ.
ಹ್ಞೂ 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 ಓಕೆ. ಹಾಂ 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 ಹಾಂ
ಒಂದು ಸರಿ ಕೊಟ್ಟೆ, ಅದ್ರ ನೆಕ್ಸ್ಟ್ ವೀಕ್ ಇಮಿಡಿಯೇಟ್ ಬಂದೆ. ಯಾಕೆಂದರೆ ನಾನು ಕಸಿನ್ ಬ್ರದರ್ ಒಬ್ಬನಿಗೆ ಹೇಳಿದ್ದೆ, ಅದನ್ನು ತಿರುಗಬೇಕಲ್ವಾ, ಏರಿಯೇಟ್ ಮಾಡಬೇಕಲ್ವಾ, ಅವ್ನು ಮಾಡಿದ್ದ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ವೀಕ್ ಬಂದೆ, ಯಾಕೆಂದರೆ 7ರಿಂದ 9 ದಿವಸದೊಳಗಡೆ ಅವು ಪೀಕ್ ಸ್ಟೇಜಲ್ಲಿ ಇರ್ತವೆ ಪ್ರೊಡಕ್ಷನ್, ಹಾಗಾಗಿ ಹಾಕಬೇಕಲ್ಲ, ಹಾಕಿದ್ದೆ.
ಓಕೆ. ಹಾಂ ಹಾಂ
ನೆಕ್ಸ್ಟ್ ಇನ್ನೊಂದು ಸರಿ ಮಾಡಿದೆ, ಬರೋಷ್ಟರಲ್ಲಿ ಅದನ್ನೆಲ್ಲ ಚೆಲ್ಬಿಟ್ಟು ಯಾರೋ ಡ್ರಮ್ ಎತ್ಕೊಂಡು ಹೋಗಿದ್ರು.
ಹ್ಞೂ ಒಳ್ಳೆ ಕೆಲಸ, <laughs> ನೀವು ಹಾಕ್ಬಾರ್ದಂತೆ.
ಹಾಗಾಗಿ ಈಗ ಅದೇ ಅವಾಗ ಒಂದು ಸರಿ ಬಯೋ ಫರ್ಟಿಲೈಸರ್ ಕೊಟ್ಟಿದ್ದು, ಆಮೇಲೆ ಒಂದು ಸರಿ ಇದನ್ನು ಕೊಟ್ಟಿರೋದು ಏನ ಜೀವಾಮೃತನ.
ಹಾಂ ಹ್ಞೂ ಹ್ಞೂ ಈ
ಅದಾದಮೇಲೆ ನಾನೇನು ಕೊಟ್ಟಿಲ್ಲ, ಇವೆಲ್ಲ ಹಾಗೆ ನೈಸರ್ಗಿಕವಾಗಿ ಬೆಳೆದಿರುವಂಥದ್ದು.
ಈ ತೆಂಗಿಂದು ಮರ ಬಿದ್ದಿದೆಯಲ್ಲ, ಇದರಿಂದ ಎಷ್ಟು ಡೆಪಾಸಿಟ್ ಆಗುತ್ತೆ ಗೊಬ್ಬರ ನಿಮ್ಮ ಭೂಮಿಗೆ ಅಂದರೆ, ವರ್ಷದಿಂದ ವರ್ಷಕ್ಕೆ ಇದು ಕರಗ್ತಾ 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 ಡೆಪಾಸಿಟ್ ಮಾಡ್ತಾನೆ ಇರುತ್ತೆ.
ಹೌದು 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 ಹೌದು. ಮತ್ತು ನಾನು ಇನ್ನೊಂದು ಹೇಳಬೇಕು, ಇದರಿಂದ ರೈನೋಸರಸ್ ಬಿಟ್ಟಲ್ಲಿ ನೀವು ಕಪ್ಪು ದುಂಬಿ ಅಂತ ಹೇಳಿದ್ರಲ್ಲ, ಅದು ಜಾಸ್ತಿ ಆಯಿತು ಇಲ್ಲಿ.
ಹಾಂ ಹೌದು.
ಅದು ಜಾಸ್ತಿ ಆಗಿದ್ದಕ್ಕೆ, ಇಲ್ಲಾಂದರೆ ಇವೇನು ಈಗ ಬೆಳೆದಿದ್ದಾವೆ ಇವುಗಳನ್ನ ಕೊಡ್ದಾಕ್ಬಿಡ್ತು ಇಲ್ಲೆಲ್ಲ, ಸುಮಾರುಗಳು ಹೊಡೀತು ಇವಕ್ಕೆಲ್ಲ.
ಹಾಂ
ಹಾಗೂ ನಾನು ಅಲ್ಲಿ ಇದಿಟ್ಟಿದ್ದೀನಿ, ಟ್ರ್ಯಾಪ್ ಇಟ್ಟಿದ್ದೀನಿ, ತೋರಿಸಲಿಲ್ಲ ಅಲ್ಲಿ ಮರ್ತೋಯ್ತು.
ಹಾಂ
ಅವಕ್ಕೆ ಟ್ರ್ಯಾಪ್ ಸಿಗುತ್ತೆ, ಫೆರಮೋನ್ ಲ್ಯೂರ್ ಟ್ರ್ಯಾಪ್ ಸಿಗುತ್ತೆ.
ಹಾಂ
That is the best method. ರೈತರು ಅದೊಂದಕ್ಕೊಂದು ಖರ್ಚು ಮಾಡ್ಬೋದು.
ಓಕೆ. ನೀವು ಅದು ಬಿಟ್ಟರೆ ಈ ಮರಳು ಗಿರಳು ಹಾಕೋದೇನು ಮಾಡಲಿಲ್ವಾ?
ಏನೂ ಮಾಡಿಲ್ಲ, ಇದನ್ನೆಲ್ಲ ಹಾಗೆ ನೆಟ್ಟಿದ್ದು.
ಹಾಂ, ಅಲ್ಲ ಮರಳು ಹಾಕ್ಬೋದಿತ್ತಲ್ಲ ಸುಳಿಗೆ.
ಸುಳಿ ಅದನ್ನೆಲ್ಲ ಹಾಕಿದ್ದೀನಿ, ಮರಳಿಗೆ ಸುಳಿ ನಾನೆಲ್ಲ ನೆಡ್ಬೇಕಾರೆ ಅಂತ ಅನ್ಕೊಂಡೆ, ಇಲ್ಲ ಇಲ್ಲ, ಅದೆಲ್ಲ ಮಾಡಿದ್ದೀನಿ.
ಹಾಂ, ನೆಡ್ಬೇಕಾದ್ರಲ್ಲ ಸುಳಿಗೆ. ಹಾಂ ಹಾಂ
ನೋಡಿ ನೋಡಿ, ಇದು ಏನದು ಲಿಸರ್ಡ್ ಅವುಗಳಲ್ಲೂ ಕೂಡ ಸೀಸನಲ್ ವೈಸ್ ಲಿಸರ್ಡ್ ಅಲ್ಲಿ ಕೂತಿದೆ.
ಹಾಂ,
ಅವು ಬೇಸಿಗೆ ಟೈಮಲ್ಲಿ ಮಾತ್ರ ಜಾಸ್ತಿ ಕಾಣಿಸ್ತವೆ.
ಅಂಟೆ ಗೊತ್ತಾ?
ಅವೆಲ್ಲ ಅವು ಕೂಡ ಪ್ರಿಡೇಟರ್ಸು.
ಹ್ಞೂ
ಅವೆಲ್ಲ ನಮ್ಮ ಇದನ್ನು ರಕ್ಷಣೆ ಮಾಡ್ತಿರ್ತವೆ, ನಮ್ಮ ಬೆಳೆ ಏನು ಹಾಕಿದ್ದೀವಿ ಅದನ್ನೆಲ್ಲ.
ಹ್ಞೂ ಹ್ಞೂ
ಅಂದರೆ ಎಲ್ಲದೂ ಒಂದು ಸಮತೋಲನದಲ್ಲಿ ಇಡೋಕ್ಕೆ ಪ್ರಯತ್ನ ಪಡ್ತವೆ. ಈಗ ಒಳ್ಳೆಯದನ್ನೇ ಜಾಸ್ತಿ ಆಗೋಕ್ಕೂ ಬಿಡೋದಿಲ್ಲ. ಅವೆಲ್ಲ ಜನರಲ್ಲು. ಅದು ಯಾವುದು ರೈತನಿಗೆ ಮಿತ್ರ, ಯಾವುದು ರೈತನಿಗೆ ಶತ್ರು ಅಂತ ನೋಡೋದಿಲ್ಲ, ಎಲ್ಲನೂ ತಿಂದಾಕ್ತವೆ ಅವು.
ಹೌದು ಹೌದು, ಕರೆಕ್ಟು.
ಹಾಗೇನೆ ಪ್ರತಿಯೊಂದು ಸಮತೋಲನದಲ್ಲಿರೋದಕ್ಕೆ ಸಹಾಯ ಮಾಡ್ತವೆ.
ಮತ್ತು ಇದಿದೆಯಲ್ಲ, ಇವೆಲ್ಲ ತೆಗೆದು ಭೂಮಿಗೆ ಹಾಕಿ.
ಹಾಂ, ಅದು ಕೋಕೋಪೀಟು. ಹೌದು ಹೌದು, ಕೊಳ್ತು, ಹೌದು ಹೌದು
ಒಂದೇ ಕಡೆ ಸುಮ್ಮನೆ ಕೊಳ್ತು ಕೊಳ್ತು ಹೋಗೋದ್ಕಿಂತ ಎಲ್ಲ ಕಡೆ ಕಳೀಲಿ.
ಹೌದು. ನೋಡಿ, ಇದು ಸ್ವಲ್ಪ ಏನೋ ಪ್ರಾಮಿಸಿಂಗ್ ಇತ್ತು ಸ್ಟಾರ್ಟಿಂಗು, ಹಂಗಾಗಿ ತೆಗಿಸ್ಲಿಲ್ಲ.
ಹಾಂ ಹಾಂ ಹ್ಞೂ
ಅದ್ರ ಪಕ್ಕ ಹಾಕಿದ್ದೀನಿ ನೋಡಿ, ಆದರೆ ಅದಕ್ಕೂ ಅದಕ್ಕೂ ಇದಾಯಿತು. ಬಟ್ ಇದನ್ನು ತೆಗಿಸಿದಾಗ ಸ್ವಲ್ಪ ಈ ಕಡೆ ವಾಲುತ್ತೆ. ಅದೇ ನೀವೆಲ್ಲ ಅದು ನೋಡಿದ್ದೀರಲ್ಲ, ನನಗಿಂತ ನೀವೇ ಚೆನ್ನಾಗಿ ಅನುಭವಸ್ಥರು.
ಹ್ಞೂ ಹ್ಞೂ ಏ ಏನಿಲ್ಲ.
<laughs> ನೋಡಿ, ಇದು ನೋಡಿ, ಒಂದೊಂದು ಚೆನ್ನಾಗಿದ್ದಾವೆ ತಳಿಗಳು.
ಚಲೋವಾದ ಕಡ್ಡಿ ನಾರಾಯಣ ರೆಡ್ಡಿ ಸರ ಹೇಳಿದ್ದಾರೆ, ಒಂದು ಮೊಳೆ ತೊಗೊಂಡು ಹೊಡೀರಿ, ಅದನ್ನೆಲ್ಲ ಪ್ರಯೋಗ ಮಾಡಲಿಲ್ವಾ?
ಹಾಂ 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 ಹಾಂ. ಇಲ್ಲ, ಅದು ನೋಡಿದೆ ನಾನು ಕಾಪರ್ ಮಳೆಗೆ ಎಲ್ಲಿ ಅದು ಸಿಗೋದಿಲ್ಲ.
ಹಾಂ
ಅದು ನಾನು ಮಂಡ್ಯ ಇದರಲ್ಲಿ ಮಾರ್ಕೆಟಲ್ಲೆಲ್ಲ ಕೇಳಿದೆ, ಬಜಾರಲ್ಲಿ ಎಲ್ಲೂ ಸಿಗೋದಿಲ್ಲ ಅದು.
ಹಾಂ ಹಾಂ ಓಕೆ, ಸಿಗುತ್ತೆ. ಸಿಕ್ಕರೆ ಒಂದೆರಡು ಮರಕ್ಕೆ ಮೊದಲು ಪ್ರಯೋಗ ಮಾಡಿ, ಆಮೇಲೆ ಎಲ್ಲ ಮರಕ್ಕೂ ಹೊಡೀರಿ.
ಹಾಂ ಹಾಂ ಹಾಂ, ಓಕೆ ಓಕೆ, ಹ್ಞೂ,
ಇಲ್ಲ ಅಂದರೆ ಸುತ್ತ ಸ್ವಲ್ಪ ಗುಂಡಿ ತೆಗೆಸ್ಬಿಟ್ಟು ಈ ಭೂತಾಳೆ ಅಂತ ಒಂದು ಗರಿ ಬರುತ್ತೆ ನೋಡಿ, ಮುಳ್ಳೊಂದು, ಅದನ್ನು ತಂದು ಹಾಕ್ಬಿಡಿ.
ಓಕೆ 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 ಓಕೆ. ನೋಡಿ, ಇದೆಲ್ಲ ಒಂದೊಂದು ಮರಗಳು ಚೆನ್ನಾಗಿದೆ, ಆ ಮರ ಚೆನ್ನಾಗಿದೆ ನೋಡಿ, ಎಷ್ಟು ಇದು ಕಟ್ಟಿದ್ದಾವೆ.
ಹಾಂ
ಈಗ ನಾನು ಏನೂ ಕೊಟ್ಟಿಲ್ಲ ಇಲ್ಲಿರುವಂಥ, ಈಗ ಅವೆಲ್ಲ ಕಾಯಿಗಳೆಲ್ಲ ಹೇಗೆ ಕಟ್ಟಿದ್ವು, ನಾನು ಅಷ್ಟೆಲ್ಲ ಅದಕ್ಕೆಲ್ಲ ಎಲ್ಲಿಂದ ಬಂತು ಪೋಷಕಾಂಶಗಳು ಅಲ್ವಾ?
ಓಕೆ, ಹಾಂ ಹೌದು, ಇದು ಚೆನ್ನಾಗಿದೆ.
ಇಲ್ಲಿ ನ್ಯೂಟ್ರಿಯೆಂಟ್ ರೀಸೈಕ್ಲಿಂಗ್ ಆಗ್ತಾ ಇರೋದ್ರಿಂದ, ಇಲ್ಲೇ ನ್ಯೂಟ್ರಿಯೆಂಟ್ ರೀಸೈಕಲಿಂಗ್ ಆಗ್ತಾ ಇರೋದ್ರಿಂದನೇ ಬರ್ತಾ ಇರುವಂಥದ್ದು ಅಲ್ವಾ?
ಹಾಂ ಹೌದು.
ಇನ್ನೊಂದು ಉದ್ದೇಶ ಏನಂತಂದರೆ, ಈಗ ನಾನು ಈಗ ಆಲ್ರೆಡಿ ಸಾವಯವನೋ ಅಥವಾ ನೈಸರ್ಗಿಕನೋ ಅಥವಾ ರೀಜನರೇಟಿವ್ ಅಗ್ರಿಕಲ್ಚರ್ನ ಅಡಾಪ್ಟ್ ಮಾಡ್ಕೊಂಡಿರೋರ್ಗೆ ನಾನು ಏನು ಹೇಳುವಂಥದ್ದೇನಿಲ್ಲ ಹೊಸದಾಗಿ.
ಹ್ಞೂ ಹ್ಞೂ
ಅವ್ರಿಗೆ ಈಗ ನಾನು ಏನು ಹೇಳಿದ್ದೀನಿ ಅದೆಲ್ಲ ಸಾಕಷ್ಟು ಅವ್ರಿಗೂ ತಿಳಿದಿದೆ.
ಹ್ಞೂ.
ನನ್ನ ಮೂಲಕ ಯಾರಾದರೂ ಒಂದು ವೇಳೆ ಈಗ ಆ ಥರದವರು ಸಂಪೂರ್ಣವಾಗಿ ರಾಸಾಯನಿಕವನ್ನೇ ಅನುಸರಿಸ್ತಾ ಇರೋರು ಏನಾದ್ರು ಒಂದು ವೇಳೆ ನೋಡಿದ್ರೆ ಅವ್ರಿಗೊಂದು ನಂಬಿಕೆ ಬರಲಿ ಅನ್ನೋದೊಂದು ಅಷ್ಟೇ ನನ್ನ ಆಶಯ.